ತನ್ನಷ್ಟಕ್ಕೆ ತಾನು ಯೋಚಿಸುವುದಕ್ಕೂ ಹಾಗೂ ಸುಮ್ಮನೆ ನೋಡುವುದಕ್ಕೂ ವ್ಯತ್ಯಾಸ ಇದೆ. ತನ್ನಷ್ಟಕ್ಕೆ ತಾನು ಯೋಚಿಸುವುದು means thinking about oneself, ಹಾಗೂ ಸುಮ್ಮನೆ ನೋಡುವುದಕ್ಕೂ ಜಸ್ಟ್ ಅಬ್ಸರ್ವೇಷನ್. ಸುಮ್ಮನೆ ನೋಡುವುದು ಅಂದ್ರೇನು? Just observe. ಈಗ ನಾವು ಸುತ್ತಲೂ ಗುಡ್ಡ ನೋಡ್ತೀವಿ, ಮೋಡ ನೋಡ್ತೀವಿ, ಮರ ನೋಡ್ತೀವಿ, ಎಲ್ಲ ನೋಡ್ತೀವಿ. ಆದರೆ ನೋಡುವಾಗ ಆ ಶಬ್ದಗಳು ಬಾರದೆ ನೋಡಬೇಕು. ಅಂದರೆ when you observing, there is no words, no knowledge, nothing. Just observe. ಸುಮ್ಮನೆ ನೋಡು. ಆಗ ಆ ಪರ್ಸೆಪ್ಷನ್, ಆ ನೋಡುವಿಕೆಯಲ್ಲಿಯೇ you will get some energy. ಅಂದರೆ ನಿನ್ನ ತಲೆಯಲ್ಲಿ ಆಗ ಜ್ಞಾನ ಇರುವುದಿಲ್ಲ, ಆಗ ಶಬ್ದಗಳ ಸಂಕೋಲೆಯಲ್ಲಿ ನೀನು ಸಿಲುಕಿರುವುದಿಲ್ಲ. ಜಸ್ಟ್ ನೋಡ್ತಿರ್ತೀಯ ಪ್ರತಿಯೊಂದನ್ನು. ಹುಟ್ಟಿದ ಮಗು ಯಾವ ಥರ ನೋಡ್ತಿರುತ್ತೋ ಕುತೂಹಲದಿಂದ, ಆ ಥರ ಜಸ್ಟ್ ನೋಡ್ತಿರ್ತೀಯ. ಆಗ ನಿನ್ನಲ್ಲಿ ಒಂದು ಹುಮ್ಮಸ್ಸಿರುತ್ತೆ, ಒಂದು ಎನರ್ಜಿ ಇರುತ್ತೆ, ಒಂದು ಏನು ಕರಿತೀವಿ, ಒಂದು ತರಹದ ಶಕ್ತಿ ನಿನ್ನಲ್ಲಿ. Anything you can face with that energy ಅನ್ನೋ ಥರ ನಿನ್ನಲ್ಲಿ ಒಂದು ಶಕ್ತಿ ಇರುತ್ತೆ. ಈಗ thinking about oneself, thinking about oneself ಅಂದರೆ ನಾವು ಯಾವಾಗಲೂ ಫ್ಯೂಚರ್ ಅಥವಾ ನಮ್ಮ ಸೆಲ್ಫ್ ವೈಸ್ ನನ್ನಷ್ಟಕ್ಕೆ ನಾನೇ ಇಂಪ್ರೂವ್ ಆಗೋದು ಹೇಗೆ, ಇದನ್ನು ಯಾರು ಮಾಡಿದರೆ ಇಂಪ್ರೂವ್ ಆಗ್ತೀನಿ, ಬೆಟರ್ ಇವತ್ತಿನ ನಾಳೆಗೆ ಹೇಗೆ ಬೆಟರ್ ಆಗ್ತೀನಿ, ಬೆಟರ್ ಆಗೋದಕ್ಕೆ ನಾನು ಏನು ಮಾಡಬೇಕು, ಈಗಿನ ಎಕನಾಮಿಕ್ ಪರಿಸ್ಥಿತಿಗೂ ಮುಂದೆ ಬೆಟರ್ ಆಗ್ಬೇಕು ಏನು ಮಾಡಬೇಕು. So thinking about our self, thinking about one self ಅಂದರೆ ನಮ್ಮಷ್ಟಕ್ಕೆ ನಾವೇ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. We are catch up in thoughts, catch up in words. ಯೋಚನೆ ಒಳಗೆ ನಾವು ಏನು ಮಾಡ್ತೀವಿ, ಮುಳುಗಿಬಿಡ್ತೀವಿ. ಯೋಚನೆ ಒಳಗೆ ಮುಳುಗುವುದಕ್ಕೂ ಅಬ್ಸರ್ವ್ ಮಾಡೋಕ್ಕೂ ಏನು ವ್ಯತ್ಯಾಸ ಅಂದರೆ, when you catch up in thoughts, catch up in thinkings, energy get lost, energy loss ಆಗಿಬಿಡುತ್ತೆ. ಆಮೇಲೆ ಸಾಕಷ್ಟು ಸಮಯವನ್ನು ಅದರಲ್ಲೇ ವ್ಯಯಿಸ್ಬಿಟ್ಟಿರ್ತೀಯ, ಮೈಂಡು ಟ್ರೈನ್ ಆಗಿಬಿಡುತ್ತಾರೆ. ಅಂದರೆ ಒಂದು ಆದಮೇಲೆ ಒಂದು ಫ್ಯೂಚರ್ ಬಗ್ಗೆ, ನಾನು ಬೆಟರ್ ಆಗೋದ್ರ ಬಗ್ಗೆ ಅಟ್ ಮೂಮೆಂಟ್ ಯಾವ ನಾನು ಜಸ್ಟ್ ಅಬ್ಸರ್ವ್ ಅಂತ ಹೇಳಿಲ್ಲ, ಆ ಸಿಚುವೇಶನ್ ಇಲ್ಲದೇ ಇರುವಂಥ ಸ್ಥಿತಿ ಒಳಗೆ ನೀವು ಹೋಗ್ಬಿಟ್ರೆ you will loss some energy, energy loss ಆಗುತ್ತೆ. ಮತ್ತೇನು, ಮೈಂಡು ಕಂಟಿನ್ಯೂಸ್ಲಿ ಎಂಗೇಜ್ ಆಗಿಬಿಡುತ್ತೆ. You are not going to observe anything. ಅಂದರೆ ನೀನು ಫ್ಯೂಚರ್ಗೆ ಹೋಗ್ಬಿಟ್ಟಿರ್ತೀಯ, ಪ್ರೆಸೆಂಟಲ್ಲಿ ಇರೋದೇ ಇಲ್ಲ. So thinking about one self itself is a problem. ಸಾಕಷ್ಟು ಮನುಷ್ಯರು ಎಲ್ಲರೂ ಆಲ್ಮೋಸ್ಟ್ ತಮ್ಮಷ್ಟಕ್ಕೆ ತಾವೇ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತಾನು ಇವತ್ತಿನ ನಾಳೆಗೆ ಬೆಟರ್ ಆಗೋದು ಹೇಗೆ, ಇವತ್ತಿಗಿಂತಲೂ ನಾಳೆ ಎಕನಾಮಿಕಲಿ ಸ್ಟ್ರಾಂಗ್ ಆಗೋದು ಹೇಗೆ, ಇವತ್ತಿಗಿನ ನಾಳೆ ಉನ್ನತವಾಗಿ ಬೆಳೆಯೋದು ಹೇಗೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಥಿಂಕ್ ಮಾಡ್ತೀವಿ. Itself is a problem ಅಂತ. Why you want to improve, ಯಾಕೆ ಉನ್ನತಿ ಹೊಂದಬೇಕು, ವೈ ಜಸ್ಟ್ ಕ್ವಶನ್ ಮಾಡ್ಕೊಳ್ಳಿ. ಯಾಕೆ ನಾನು ಇವತ್ತಿನ ನಾಳೆಗೆ ಉನ್ನತಿ ಆಗಬೇಕು, ಯಾಕೆ ನಾನು ಇಂಪ್ರೂವ್ ಆಗಬೇಕು, it self is A ಉನ್ನತಿ ಆಗಬೇಕನ್ನುವ ಯೋಚನೆಯೇ ಒಂದು ಏನು, ಅಲ್ಲೇ ಸೆಲ್ಫ್ ಸೆಂಟರ್ಡ್ ಥಿಂಕಿಂಗ್ ಬಂತು, ಅಲ್ಲಿ ಸೆಲ್ಫ್ ಅನ್ನೋದು ಬಂದ್ಬಿಡ್ತು, ನಾನು ಅನ್ನುವುದು ಬಂದ್ಬಿಡ್ತು. ಅಂದರೆ ನಾನು ಎನ್ನುವುದು ಯಾವಾಗ ಬಂದ್ಬಿಡ್ತೋ ಆವಾಗ ನಿನ್ನ ಪ್ರೆಸೆಂಟಲ್ಲಿ ಇರುವಂಥ ಮನಸ್ಥಿತಿ, ಪ್ರತಿಯೊಂದು ನೋಡಿ ಖುಷಿ ಪಡುವ ಸೆಲ್ಫ್ ಅನ್ನೋದು ಇಲ್ಲದೆ ಇರುವಂಥ ಸ್ಥಿತಿ, ನಾನು ಎನ್ನುವ ಇಲ್ಲದೆ ಇರುವಂಥ ಸ್ಥಿತಿ ನೀನು ಬಿಟ್ಟು ಹೋಗ್ಬಿಟ್ಟು ನಿನ್ನ ಸೆಲ್ಫ್, ನಿನ್ನ ಪಾಯಿಂಟ್ ಆಫ್ ವ್ಯೂ, ನಿನ್ನ ಹತ್ರ ಜಗತ್ತನ್ನು ನೋಡೋಕೆ ಸ್ಟಾರ್ಟ್ ಮಾಡಿಬಿಡ್ತಿ. ಸೆಲ್ಫ್ ಸೆಂಟರ್ಡ್ ಆ್ಯಕ್ಟಿವಿಟಿ ಅಂತ ಕರಿತೀವಿ. ನಿನ್ನ ಮೂಲಕ ನೀನು ಹೇಗೆ ಇಂಪ್ರೂವ್ ಆಗಬೇಕು ಅನ್ನೋದ್ರ ಮೂಲಕ ನೀ ಜಗತ್ತನ್ನು ನೋಡೋಕೆ ಸ್ಟಾರ್ಟ್ ಮಾಡಿಬಿಡ್ತೀಯ. ಸೆಲ್ಫ್ ಅನ್ನೋದಲ್ಲಿ ಈಗೋ ಅನ್ನೋದು ಪ್ರೆಸೆಂಟ್ ಇರುತ್ತೆ. ಅವಾಗ ಏನಾಗುತ್ತೆ? Anything you can see from yourself, ನಿನ್ನಷ್ಟಿಗೆ ಜಗತ್ತು ನೋಡ್ತಾ ಹೋದ ಹಾಗೆ you will miss the life, you will miss the extraordinary energy outside. Just think about yourself. ನೋಡಿ, ಜಸ್ಟ್ ಅಬ್ಸರ್ವೇಷನ್ಗೂ ಸುಮ್ಮನೆ ನೋಡುವುದಕ್ಕೂ ಹಾಗೂ ನಿನ್ನಷ್ಟಕ್ಕೆ ನೀನು ಯೋಚನೆ ಮಾಡುವುದಕ್ಕೂ ವ್ಯತ್ಯಾಸವಿದೆ.